ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದಲ್ಲಿ helmet ಹಾಗೂ ಮಾದಕ ವಸ್ತುಗಳ ಬಗ್ಗೆ bike rally ಹಾಗೂ ಬೀದಿ ನಾಟಕದ ಜಾಗೃತಿ ಪ್ರದರ್ಶನವನ್ನ ನಡೆಸಲಾಯಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪೊಲೀಸ್ ಠಾಣೆ ವತಿಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ helmet ಹಾಗೂ ಮಾದಕ ವಸ್ತುಗಳ ಬಗ್ಗೆ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು helmet ಧರಿಸಿ ಮಾದಕ ವಸ್ತುಗಳ ದುಷ್ಪರಿಣಾಮ ತಿಳಿಸುತ್ತಾ ಬೈಕ್ ರ್ಯಾಲಿಯನ್ನ ನಡೆಸಿದ್ರು. ನಂತರ ಯಳಂದೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಇಲಾಖೆಯಿಂದ ಮಾದಕ ದ್ರವ್ಯ ವ್ಯಸನ ದುಶ್ಚಟಗಳ ಬಗ್ಗೆ ಸಾರ್ವಜನಿಕರಿಗೆ ಬೀದಿ ನಾಟಕವನ್ನ ಆಯೋಜಿಸಿ ಜಾಗೃತಿಯನ್ನ ಮೂಡಿಸಿದ್ರು. ನಂತರ ಯಳಂದೂರು ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್ ರವರು ಮಾತನಾಡಿ, ನಾವು ವಾಹನಗಳನ್ನ ಚಲಾಯಿಸುವಾಗ ಸೀಟ್ ಬೆಲ್ಟ್ ಹಾಕಿ ಜಾಗೃತವಾಗಿ ಚಲಾಯಿಸಬೇಕು ಹಾಗೂ ಮಾದಕ ದ್ರವ್ಯ ವ್ಯಸನ ದುಶ್ಚಟಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಯಳಂದೂರು ವೃತ್ತ ನಿರೀಕ್ಷಕರು ಶ್ರೀಕಾಂತ್, ಪಿಎಸ್ಐ ಆಕಾಶ್, ಮಾಂಬಳ್ಳಿ ಠಾಣಾ ಪಿಎಸ್ಐ ಕರಿಬಸಪ್ಪ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಪರಿಣಾಮಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಯಳಂದೂರು ಪೊಲೀಸ್ ಠಾಣೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಜಾಥಾನ ಮಾಡ್ತಿದ್ದೀವಿ. ಈ ನಿಟ್ಟಿನಲ್ಲಿ ಇದಕ್ಕೆ ಚಾಲನೆ ಕೊಟ್ಟಂತ ಕಾರ್ಯಕ್ರಮ ಇಲ್ಲಿಂದ ಹೊರಟು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ನಾಡಗಂಗಮ್ಮ ದೇವಸ್ಥಾನ, ವಾಪಸ್ ರಿಟರ್ನ್ ಬಂದು ಎಸ್ ಕೆ ಸರ್ಕಲ್ ಇಂದ ಬಳೆಪೇಟೆ ಸರ್ಕಲ್ ತನಕ ಹೋಗಿ ವಾಪಸ್ ಸರ್ಕಲ್ ಇಂದ ಇಲ್ಲಿಗೆ ಠಾಣೆ ಬರುವಂತ ಕಾರ್ಯಕ್ರಮ. ಎಲ್ರಿಗೂ ಶುಭವಾಗಲಿ. Thank you.
Yelandur ಪಟ್ಟಣದ ಸಾರ್ವಜನಿಕರಲ್ಲಿ ವಿನಂತಿ. ಇದು ಯಳಂದೂರು ಪೊಲೀಸ್ ಠಾಣೆಯ ಪ್ರಕಟಣೆ. ಸಾರ್ವಜನಿಕರಲ್ಲಿ ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಲು ಯಳಂದೂರು ಪೊಲೀಸ್ ಠಾಣೆ ವತಿಯಿಂದ bike rally ಮತ್ತು ಮದ್ಯಪಾನದಿಂದ ದೂರ ಇದ್ದು ನಿಮ್ಮ ಕುಟುಂಬವನ್ನ ಮಾದಕ ವಸ್ತುಗಳಿಂದ ದೂರ ಇಡಿ. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಸಾರ್ವಜನಿಕರೇ. ಮದ್ಯಪಾನ ವ್ಯಸನಿಗಳಾಗಬೇಡಿ, ಮಾದಕ ವಸ್ತುಗಳ ವ್ಯಸನಿಗಳಾಗಬೇಡಿ. ಇದರಿಂದ ನಿಮ್ಮ ಸಂಸಾರ ಬೀದಿಗೆ ಬರುತ್ತದೆ ಸಾರ್ವಜನಿಕರೇ. ನಿಮ್ಮ ಸಂಸಾರ ಬೀದಿ.
ಸ್ವಾಮಿ ಮಲ್ಲಯ್ಯ ಬಿಲ್ಲಯ್ಯ ನೀವೇ ಬನ್ನಿಯೋ ನಿಂಗವ್ವ.
ನೀವೇ ಬಂದ್ಯೋ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳವಂತ ಭೂಮಿ ತಾಯ ಎತ್ತೊಂದು ಗಳಿಗೆ ನೆನೆ ದೇವ ನೆನೆ ದೇವ. ಲಾ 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 ಲಾ.
ಅಣ್ಣ, ನಮ್ಮ ಮನೆ ಎಲ್ಲೋದ್ರ ಕಾಣಲ್ಲ. ಇವತ್ತು ನನ್ನ ಮಗನ್ ಬರ್ತಡೆ ಕಣಣ್ಣ. ಮನೇಲಿದ್ದು ಮಗುಗೆ ಸ್ನಾನ ಗೀನ ಮಾಡ್ಬಿಟ್ಟು ದೇವಸ್ಥಾನ ಕರ್ಕೊ ಹೋದೆ. ಅದೇನ್ ಟೀ ಕುಡಿಯಕ ಕುಡಿಯಕ್ಕೆ ಅಂತ ಹೋದ್ರ ಕಾಣೆ, ನನ್ಗಂತೂ ಗೊತ್ತಿಲ್ಲ ರೀ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.